ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia day four ಈಗ ಕಂಪ್ಲೀಟ್ ಆಗಿ ಥರ್ಡ್ ಟೆಸ್ಟ್ನಲ್ಲಿ ಮುಕ್ತಾಯ ಆಗಿದೆ. ಇನ್ನು ಆಕಾಶ್ ದೀಪ್ ಸಿಕ್ಸ್ ಹೊಡೆದಿದ್ದು ನೋಡಿ ಕೊಹ್ಲಿ ಇದೀಗ ಶಾಕ್ ಆಗಿದ್ದಾರೆ. ಬಟ್ ನಾವು ಕೂಡ ಈ ಒಂದು ಸಿಕ್ಸ್ ನೋಡಿ ಇಲ್ಲಿ ಶಾಕ್ ಆದ್ವಿ. ಬಟ್ ನಮ್ಮ ಟೀಮ್ ಇಂಡಿಯಾ ಏನಪ್ಪ ಅಂದರೆ ಇಲ್ಲಿ ಫಾಲೋವನ್ನು ಕೂಡ ತಪ್ಪಿಸ್ಕೊಂಡಿದೆ. ಅಂದರೆ India trail by one ninety three runs ಅಂತ ಹೇಳ್ಬೋದು. ಇನ್ನೂರ ಐವತ್ತೆರಡಕ್ಕೆ ನಮ್ಮ ಟೀಮ್ ಇಂಡಿಯಾ ಒಂಬತ್ತು ವಿಕೆಟ್ ಕಳೆದುಕೊಳ್ತು. ಹೀಗಾಗಿ ಬ್ಯಾಡ್ ಲೈಟ್ ಕಾರಣದಿಂದ ಡೇ ಫೋರ್ ಕೂಡ ಇಲ್ಲಿ ಎಂಡ್ ಆಗಿದೆ. ಬಟ್ ನಮ್ಮ ಟೀಮ್ ಇಂಡಿಯಾ ಪರ ಬುಮ್ರಾ ಹತ್ತು ರನ್ ಗಳಿಸಿದರೆ ಆಕಾಶ್ ದೀಪ್ ಇಪ್ಪತ್ತ ಏಳು ರನ್ ಗಳಿಸಿದರು. ಟೀಮ್ ಇಂಡಿಯಾ ಪರ ಆಕಾಶ್ ದೀಪ್ ಅವರು ಪ್ಯಾಟ್ ಕಮಿನ್ಸ್ಗೆ ಹೊಡೆದಂಥ ಆ ಒಂದು ಸಿಕ್ಸ್ ನೋಡಿ ಇದಕ್ಕೆ ವಿರಾಟ್ ಕೊಹ್ಲಿ ಸ್ವತಃ ಶಾಕ್ ಆಗಿದ್ದಾರೆ. ಬಟ್ ಈ ಒಂದು ಸಿಕ್ಸ್ ಏನಪ್ಪ ಅಂದರೆ ಒಂಥರ ಅದ್ಭುತವಾಗಿತ್ತು. ಹೀಗಾಗಿ ಟೀಮ್ ಇಂಡಿಯಾಗೆ ಫಾಲೋವನ್ನು ತಪ್ಪಿಸಿದ್ದು ಇದೇ ಆಕಾಶ್ ದೀಪ್ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ನಾಳೆ ಡೇ ಫೈವ್ ಕೂಡ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಒಂದು ಪಂದ್ಯ ಇದೀಗ ಡ್ರಾ ಆಗುವ ಎಲ್ಲ ಸಾಧ್ಯತೆ ಕೂಡ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ಒಂದು ಸಿಕ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.